ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೂರನೇ ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿ ತಮ್ಮ ಕ್ರೀಡಾ ಚಾತುರ್ಯವನ್ನ ಮೆರೆದ ಕಬಡ್ಡಿ ಆಟಗಾರ್ತಿಯರಿಗೆ ಪುರಸಭೆ ವತಿಯಿಂದ ತೊಂಬತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನ ನೀಡಿ ಪ್ರೋತ್ಸಾಹಿಸಲಾಯಿತು. ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೂರನೇ ಸ್ಥಾನ ಗಳಿಸುವ ಮೂಲಕ ಸಾಧನೆಗೈದಿದ್ರು. ಈ ಕಬಡ್ಡಿ ತಂಡಕ್ಕೆ ತೊಂಬತ್ತು ಸಾವಿರ ಹಾಗೂ ಶಿವಶಕ್ತಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಸ್ನೇಹ ಯಡವಣ್ಣವರ್ ರಾಜ್ಯಮಟ್ಟದ ಆಟಗಾರ್ತಿ ಅವರಿಗೆ ಹತ್ತು ಸಾವಿರ ಗೌರವಧನ ನೀಡಿ ಪ್ರೋತ್ಸಾಹಿಸಲಾಯಿತು. ಈ ವೇಳೆ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಎಸ್ಒ ವಡೇರ್, ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆಯ ಮಹಿಳಾ ಕಬಡ್ಡಿ ಆಟಗಾರರು ರಾಜ್ಯ ಮಟ್ಟದಲ್ಲಿ ಮೂರನೇ ಸ್ಥಾನ ಗಳಿಸಿದ್ದು, ಅದೇ ರೀತಿ ಶಿವಶಕ್ತಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಸ್ನೇಹ ಯಡವಣ್ಣವರ್ ರಾಜ್ಯ ಮಟ್ಟದ ಓಟಗಾರ್ತಿಯಾಗಿ ಸಾಧನೆ ಮಾಡುವ ಮೂಲಕ ಪಟ್ಟಣಕ್ಕೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳ ಕ್ರೀಡಾ ಕೌಶಲ್ಯವನ್ನ ಪ್ರೋತ್ಸಾಹಿಸಿ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಫ್ಸಿ ಅನುದಾನದಲ್ಲಿ ಒಂದು ಲಕ್ಷ ರೂಪಾಯಿಗಳನ್ನು ನೀಡಿ ಗೌರವಿಸಲಾಗಿದೆ ಎಂದರು.
ನಿಮ್ಗೆ ಪುರಸಭೆಯಿಂದ ಒಂದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ಬಂದೈತಿ.
ಹಾಂ.
ಕಬಡ್ಡಿ ಒಳಗೆ ಇನ್ನೇನು ಇನ್ನೇ ಯಾವ ಲೆವೆಲ್ಗೆ ಆಡ್ಬೇಕನ್ನೋ ಕನಸೈತಿ?
ಇನ್ನೂ ಇನ್ನೂ ಸಾಕಷ್ಟು ಟೀಮ್ಗಳು ಅದಾವೆ, ಅವ್ರ ಜೋಡಿ ಆಡ್ಬೇಡ ಆಡ್ಬೇಕನ್ನೋ ಆಸೆ ಐತ್ರಿ. ಇನ್ನು ಮತ್ತು ಇನ್ನು ಮುಂದಿನ ಭವಿಷ್ಯ ಕಟ್ಕೋಬೇಕು ಅನ್ನೋದು ಐತ್ರಿ. ಇನ್ನು ಸೆಕೆಂಡ್ ಇಯರ್ ಕನ್ಬಿಟ್ಟು ಎಷ್ಟು ಆಕತ್ಲ ಅಷ್ಟೆಲ್ಲ ಆಡ್ಬೇಕು ಅನ್ನೋದು ಆಸೆ ಐತ್ರಿ.
ಡಿಗ್ರಿ ಮುಗಿತ.
ಡಿಗ್ರಿ
ಕಬಡ್ಡಿ ಕಬಡ್ಡಿ ಬಗ್ಗೆ ಆಟಕ್ಕೆ ಮನ್ಯಾಗ ಪ್ರೋತ್ಸಾಹ ಐತಿ?
ಮನ್ಯಾನ ಪ್ರೋತ್ಸಾಹ ಐತ್ರಿ.
ಹಾಂ, ಈ ಟೀಮನ್ನು ಎಲ್ಲಿ ಎಲ್ಲಿ ತನಕ ತಗೊಂಡು ಹೋಗ್ಬೇಕು ಅನ್ನೋ ಆಸೆ ಐತಿ?
ಅದು ಇನ್ನೂ ಎಲ್ಲ ಸ್ ಪೂರಾ ಮುಗಿತಕ ಆಡಿಸ್ಬೇಕನ್ನೋ ಆಸೆ ಭಾಳ ಐತ್ರಿ.
ಹಾಂ, ಈಗ ನಿಮ್ಮ ಶಾಲೆಯ ಮಕ್ಕಳಿಗೆ ಪ್ರೋತ್ಸಾಹ ಧನ ಒಂದು ಲಕ್ಷ ರೂಪಾಯಿ ಬಂದ ಸರ್, ಮಕ್ಕಳ ಸಾಧನೆ ಬಗ್ಗೆ ನೀವು ಏನು ಹೇಳ್ತೀರಿ?
ಹಾಂ, ಮಕ್ಕಳು ನಮ್ಮ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆ ಮಕ್ ಮುಗಳಖೋಡ ಈ ಶಾಲೆಯ ಮಕ್ಕಳು ಕೇವಲ ಏಳೇ ತಿಂಗಳಲ್ಲಿ ಕಬಡ್ಡಿಯನ್ನು ಕಲಿತು ರಾಜ್ಯ ಮಟ್ಟದವರೆಗೆ ಒಂದೂ ಲೋನ್ ಕುಣಿಸ್ಕೊಳ್ಳಾರ್ದ ರಾಜ್ಯ ಮಟ್ಟದವರೆಗೆ ಅದ್ಭುತವಾದಂಥ ಸಾಧನೆ ಮಾಡಿ ಕರ್ನಾಟಕದ ಪ್ರತಿಷ್ಠಿತ ಮೂರು ತಂಡಗಳಲ್ಲಿ ಇಂದು ನಮ್ಮ ಮುಗಳಖೋಡದ ಸಿದ್ದರಾಮೇಶ್ವರ ಶಿಕ್ಷಣ ಸಂಸ್ಥೆಯ ಕಬಡ್ಡಿ ತಂಡ ರಾಜ್ಯದ ಮೂರು ಪ್ರತಿಷ್ಠಿತ ತಂಡಗಳಲ್ಲಿ ಒಂದಾಗಿದೆ.
ಹ್ಞೂ
ಇದಲ್ಲದೆ ದೇಶದ ವಿವಿಧ ತಂಡಗಳ ಜೊತೆಗೂ ಈ ಸಲ ಮಕ್ಕಳು ಓಪನ್ ಟೂರ್ನಮೆಂಟ್ಗಳು ಸಹಿತ ಭಾಗವಹಿಸಿ ಗುಜರಾತ್ ಅಂತ ತಂಡಗಳನ್ನು ಸಹಿತ ಮಣಿಸಿದ್ದಾರೆ.
ಹಾಂ
ದೇಶದ ಪ್ರಸಿದ್ಧಿ ಪ್ರತಿಷ್ಠಿತ ತಂಡಗಳಲ್ಲಿ ಒಂದಾಗಿರ್ತಕ್ಕಂಥ ಸಿ ಐ ಎಸ್ ಎಫ್ ತಂಡದೊಂದಿಗೂ ಸಹಿತ ನಮ್ಮ ಮಕ್ಕಳು ಸೆಣಸಾಡಿದ್ದಾರೆ.
ಸರ್, ಈಗ ಹೆಣ್ಣು ಮಕ್ಕಳ ಕಬಡ್ಡಿ ಇನ್ನ ನೀವು ಮುಂದೆ ಮುಂದೆ ಹೆಚ್ಚಿನ ಕನಸುಗಳನ್ನ ಕಂಡರಿ, ಆದ್ರೆ ಇಲ್ಲಿ ವಿವಾಹ ಅನ್ನೋದೊಂದು ಅಡ್ಡ ಬರ್ತೈತ್ರಿ.
ಹ್ಮ್ ಹಾ ಹಾ
ಇದರಿಂದ ನಿಮ್ಮ ಪ್ರಯತ್ನದ ಫಲ ಯಾವ ರೀತಿ ಆಕೈತ್ರಿ?
ಅದಕ್ಕೆ ನಾವಿಲ್ಲಿ ಇನ್ನೂ ಈ ಕಾರ್ಪೊರೇಷನ್ ಆಗಿದ್ರು ಸಹಿತ ಇದು ಇನ್ನ ಹಳ್ಳಿಯ ಕೆಲವೊಂದು ಲಕ್ಷಣಗಳಿಂದ ಇನ್ನ ಹೊರಗೆ ಬಂದಿಲ್ರಿ ಇದು. ಹಿಂಗಾಗಿ ಪಾಲಕರಲ್ಲಿ ಇನ್ನ ಏನೈತಪ್ಪ ಅಂದ್ರೆ ಪಿ ಯು ಸಿ ಮುಗಿದ ನಂತರ ಇನ್ನು ಯಾಕೆ ಬೇಕಪ್ಪ ನಮಗೆ ಶಿಕ್ಷಣ ಅಂತೇಳಿ ಏನು ಮಾಡಿಬಿಡ್ತಾರೆ ಅಂದ್ರೆ, ನಾವು ಸಾಕಷ್ಟು ಮಕ್ಕಳನ್ನ ತಯಾರು ಮಾಡಿರ್ತೀವಿ ರೀ. ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗೋಂಗೆ ಮಕ್ಕಳನ್ನ ತಯಾರು ಮಾಡಿದ್ರು ಸಹಿತ ಅದು ಅವರಿಗೆ ಪಾಲಕರಿಗೆ ಅಷ್ಟೊಂದು ಅರಿವಿಗೆ ಬರಂಗಿಲ್ಲ ಸರ್. ಹಿಂಗಾಗಿ ಪಿ ಯು ಸಿ ಮುಗಿಯನ ಏನು ಮಾಡ್ತಾರೆ, ಮಕ್ಕಳನ್ನ ಮದುವೆ ಮಾಡಿ ಕೊಟ್ಬಿಡ್ತಾರೆ, ಆ ಮಕ್ಕಳ ಪ್ರತಿಭೆಯನ್ನು ಹಾಳು ಮಾಡಿಬಿಡ್ತಾರೆ. ಹಿಂಗಾಗಿ ನಾವು ಕೊರೋನಾದಲ್ಲಿ ನಮ್ಮ ಮಕ್ಕಳು ಸ್ಟೂಡೆಂಟ್ ಸ್ಟೂಡೆಂಟ್ ಒಲಿಂಪಿಕ್ಸ್ ಆಫ್ ಇಂಡಿಯಾದಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆ ಆದ್ರೂ ಸಹಿತ ಅಂಥ ಮಕ್ಕಳಿದ್ದರು ನಮ್ಮಲ್ಲಿ. ಅವಿದ್ದಾಗ ಹರಿಯಾಣ ಜೊತೆಗೆ ನಾವು ಹರಿದ್ವಾರದಲ್ಲಿ ಪ್ರಥಮ ಸ್ಥಾನವನ್ನು ಹೊಡೆದ್ವಿ. ಅಂಥ ಮಕ್ಕಳಿದ್ರು ಸಹಿತ ಏನು ಮಾಡಿದ್ರಪ್ಪ ಅಂದ್ರೆ ಮಕ್ಕಳನ್ನ ಕೊರೋನಾ ಇದ್ರೊಳಗೆ ಮದುವೆ ಮಾಡಿ ಕೊಟ್ಬಿಟ್ರು ಮಕ್ಕಳನ್ನ. ಅವತ್ತು ಎಲ್ಲ ಈಗ ಹಡ್ದಾರ ಈಗ ಮಕ್ಕಳೆಲ್ಲ ಅವತ್ರ ಭವಿಷ್ಯ ಎಲ್ಲ ಏನಾಗ್ಬಿಡ್ತಾರೆ, ಅರ್ಧಕ್ಕೆ ಮೊಕಟ ಮೊಟಕಾಗಿಬಿಟ್ಟಿತ್ತು.
ತಮ್- ಇವತ್ತಿನ ಹೆಣ್ಣು ಮಕ್ಕಳು ಕಬಡ್ಡಿ ಟೀಮ್ ಒಳಗೆ ಒಂದು ಲಕ್ಷ ಪಡ್ಕೊಂಡಾರ. ನೀವು ನಿಮ್ಮ ಬಾಲ್ಯದನ್ನ ನೆನೆಸ್ಕೊಂಡ್ರೆ ಈ ಮಕ್ಕಳಿಗೆ ಏನು ಅನಿಸ್ತೈತಿ ನಿಮ್ಗೆ?
ಈ ಮಕ್ಕಳು ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ಚಿಕ್ಕವಳಿದ್ದಾಗ ಕಬಡ್ಡಿಯಲ್ಲಿ ತುಂಬ ಆಸಕ್ತಳಿದ್ದೆ.
ಹಾಂ.
ಆದರೆ ಹೀಗಾಗಿ ನಮ್ಗೆ ಎಸ್ ಎಸ್ ಎಲ್ ಸಿಗೆನ ಮದುವೆ ಮಾಡಿಕೊಟ್ರು. ಆದರೆ ಈ ಮಕ್ಕಳಲ್ಲಿ ಒಂದು ನಾನು ಕಾಣ್ತೀನಿ, ಈ ಮುಂದಿನ ಒಂದು ಒಳ್ಳೆಯ ಈ ಕಬಡ್ಡಿ ಆಟವನ್ನು ಮುಂದಿನ ಒಂದು ಪ್ರತಿಯೊಂದು ಮದುವೆ ಮಾಡ್ಕೊಲಾರ್ದ ಅವರು ಡಿಗ್ರಿ ಫೈನಲ್ ಇಯರ್ ಹೋಗೋ ತನಕ, ಈಗ ಅಂತಾರಾಷ್ಟ್ರೀಯ ಮಟ್ಟದ ತನಕ ಹೋಗ್ಯಾರ. ಅದಕ್ಕಿನ್ನ ಮುಂದಿನ ಹೆಚ್ಚಿನ ಒಂದು ಇದ್ರ ತನಕ ಹೋಗಲಿ ಅಂತ ಹೇಳಿ ನಾನು ಆಶ ಆಶಿಸ್ತೀನಿ. ಆ ಮಕ್ಕಳಿಗೆಲ್ಲ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನೂ ಒಂದು ಹೆಚ್ಚಿನ ಖುಷಿ ಅಂದ್ರೆ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹ ಇಲ್ಲ ಅಂತಾರೆ. ಆದರೂ ಕೂಡ ಅವ್ರ ತಂದೆ ತಾಯಿಗಳಿಗೆ ನಾನು ಇದನ್ನು ಕೇಳ್ಕೊತಾ ಇದ್ದೀನಿ, ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಈ ಮಕ್ಕಳು ಒಂದು ಈ ಇನ್ನೂ ಸ ಸಣ್ಣ ಮಟ್ಟದಲ್ಲಿದ್ದಾರು, ಆದರೆ ಹೆಚ್ಚಿನ ಮಟ್ಟಕ್ಕೆ ಇನ್ನೂ ಹೋಗಲಿ ಅಂತ ಅವರಲ್ಲಿ ಒಂದು ಅವರಿಗೆ ಸಹಕಾರ ಕೊಡಲಿ ಅವ್ರ ತಂದೆ ತಾಯಿಗಳು. ಹಾಗೂ ನಾವು ಕೂಡ ಅವ್ರಿಗೆ ಏನಾದರೂ ಸಹಕಾರ ಬೇಕಾದ್ರೆ ಕೊಡ್ತೀವಿ. ಅದಕ್ಕೆ ಈಗ ಒಂದು ಮುಗುಳ್ಕೋಡು ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಕ್ರೀಡಾ ಇದ್ರೊಳಗೆ ಅವರಿಗೆ ಒಂದು ಲಕ್ಷ ನಾವು ಅವರಿಗೆ ಒಂದು ಪ್ರತಿಯೊಂದು ಒಬ್ಬೊಬ್ಬರಿಗೆ ಒಂಬತ್ತೊಂಬತ್ತು ಸಾವಿರ ಒಂದು ಲಕ್ಷ ಅಂತೆ ಹನ್ನೊಂದು ಜನ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಈಗ ಇದೊಂದು ನಮ್ಮ ಸಣ್ಣ ಪ್ರೋತ್ಸಾಹವನ್ನು ಅವ್ರು ಪಡ್ಕೊಂಡು ಮುಂದಿನ ಒಂದು ಹೆಚ್ಚಿನ ಉನ್ನತ ಇದಕ್ಕೆ ಹೋಗಲಿ ಅಂತೇಳಿ ಆಶಿಸ್ತೀನಿ.
ಈ ದೇಶಿ ಕ್ರೀಡೆ ಉಳಿಬೇಕಾಗೈತಿ. ಇದಕ್ಕಾಗಿ ನಮ್ಮೂರಿನ ಹೆಣ್ಮಕ್ಳು ಕ್ರೀಡೆ ಕಬಡ್ಡಿಯಾಗ ಅವ್ರು ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲೆಲ್ಲ ಮೊನ್ನೆ ಗುಜರಾತ್ ಜೊತೆ ಗೆದ್ದು ಬಂದರು. ಹಿಂಗೆ ನಮ್ಮ ಊರಿನ ಒಳ್ಳೆಯ ಕೀರ್ತಿ ತರಲಿ ಅಂಥೇಳಿ ಅವ್ರಿಗೆ ನಾವು ಸಪೋರ್ಟ್ ಇರ್ತೀವಿ ಯಾವತ್ತೂ. ನಮ್ಮ ಸಿದ್ದರಾಮೇಶ್ವರ ಶಾಲೆಯ ಹುಡುಗರು ನಮ್ಮೂರಿಗೆ ಹೆಮ್ಮೆ ಅಂತ ಆದಂಥ ಹೆಮ್ಮೆ ತರುವಂಥ ಕೆಲಸ ಮಾಡ್ಯಾರು. ಅದಕ್ಕಾಗಿ ನಾವು ಇವತ್ತು ನಮ್ಮ ಮುನ್ಸಿಪಾಲ್ಟಿ ಪುರಸಭೆ ವತಿಯಿಂದ ಅವ್ರಿಗೆ ಈಗಾಗಲೇ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ಬೇಕಂತೇಳಿ ಚೆಕ್ ಕೊಟ್ಟಿವು. ಅದಕ್ಕೆ ಅವ್ರಿಗೆ ಮುಂದೆ ಬ್ಯಾ ಮತ್ತು ಬೇರೆ ಕಡೆ ಎಲ್ಲೇ ಹೋಗಿ ಆಡಿ ಆಡೋಕಾದ್ರೂ ನಮ್ಗೆ ಫುಲ್ ಸಪೋರ್ಟ್ ಐತೆ ಅಂತ ಹೇಳಿ.
ನಮ್ಮ ಮುಗುಳ್ಕೋಡದ ಹೆಮ್ಮೆ ಅದು. ನಮ್ಮ ಮುಗುಳ್ಕೋಡು ಒಂದು ಸಂಸ್ಥೆಯಲ್ಲಿ ಬೆಳೆದು ಒಂದು ಮಹಿಳಾ ವಿಭಾಗದಾಗ ಕಬಡ್ಡಿ ರಾಜ್ಯ ಮಟ್ಟಕ್ಕೆ ಹೋಗಿದಾರತ್ತಂದ್ರೆ ನಮ್ಮ ಊರಿನ ಹೆಮ್ಮೆ, ನಮ್ಮ ಹೆಮ್ಮೆ. ಅದ್ರ ಸಲುವಾಗಿ ಮುಂದೆ ಹಿಂಗೆ ಅವ್ರಿಗೆ ಅವ್ರಿಗೊಂದು ಪ್ರೋತ್ಸಾಹ ಆಗಲಿ, ಒಂದು ಆ ಒಂದು ಇದನ್ನು ಅದ್ರ ಮ್ಯಾಲೆ ಒಂದು ಫೋಕಸ್ ಇರಲಿ ಅನ್ನೋ ಒಂದು ಕಾರಣಕ್ಕಾಗಿ ನಮ್ಮಲ್ಲಿ ಅವ್ರನ್ನ ಕರೆದು ಸನ್ಮಾನ ಮಾಡಿ ನಮ್ಮ ಪುರಸಭೆ ವತಿಯಿಂದ ಒಂದು ಲಕ್ಷ ರೂಪಾಯಿ ಕ್ರೀಡಾಕೂಟದ ಅನುದಾನದಾಗ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಿ ನಾವು ಪ್ರೋತ್ಸಾಹ ಮಾಡಿ ಹೆಚ್ಚಿನ ಇನ್ನೂ ಅವ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗಲಿ ಅನ್ನೋದು ಒಂದು ಅಭಿಲಾಷೆಯಿಂದ ಅವ್ರಿಗೆ ನಾವು ಶುಭ ಹಾರೈಸಿದ್ವಿ.
ಪುರಸಭೆ ಆದಾಗಿನಿಂದ ಇದೇ ಸಲ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಧನ ಸಿಗ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ನಮಗೂ ಹೆಮ್ಮೆ ಇದೆ. ನಮ್ಮ ಫೀಲ್ಡ್ನಲ್ಲಿ ಒಂದು ಕ್ರೀಡೆಗೆ ಒಂದು ಅನುದಾನ ಕೊಟ್ಟದ್ದು ಒಂದು ಅತಿ ಸಂತೋಷದ ವಿಷಯ ಐತಿ.
ಹ್ಞೂ.
ಎಲ್ಲರೂ ನಮ್ಮ ಮೆಂಬರ್ಸು, ಆಫೀಸರ್ಸು ಎಲ್ಲರೂ ಕೂಡ್ಕೊಂಡು ಮಾತಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಇದನ್ನು ಬರಲಿ ಅಂಥೇಳಿ ಒಂದು ಪ್ರೋತ್ಸಾಹ ಮಾಡಿದ್ದೇವೆ.